ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು Shankara narayanan ಎನ್ನುವಂತಹ ವ್ಯಕ್ತಿಯ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಕಾರಣ, ಎಪ್ಪತ್ತ ಐದನೇ ವಯಸ್ಸಿಗೆ ವಿಧಿವಶರಾಗಿದ್ದಾರೆ. ಇವರು ವಿಧಿವಶರಾದಂಥ ಸಂದರ್ಭದಲ್ಲಿ ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಶಿಕ್ಷೆಯನ್ನ ಕೊಡುವಲ್ಲಿ ವಿಫಲವಾದಂಥ ಸಂದರ್ಭದಲ್ಲಿ ಸ್ವತಃ ಈ ವ್ಯಕ್ತಿ ಕಾನೂನನ್ನ ಕೈಗೆತ್ತಿಕೊಳ್ತಾರೆ. ಯಾರಿಗಾಗಿ ಅಂದ್ರೆ ತನ್ನ ಮಗಳಿಗೋಸ್ಕರ. ಇವರ ಹದಿಮೂರು ವರ್ಷದ ಮಗಳನ್ನ ಓರ್ವ ರಾಕ್ಷಸ ಅತ್ಯಂತ ಬರ್ಬರವಾಗಿ ಆಕೆಯನ್ನ ಬಳಸಿಕೊಂಡು ಅದಾದ ಬಳಿಕ ಅತ್ಯಂತ ಭೀಕರವಾಗಿ ಆಕೆಯ ಪ್ರಾಣವನ್ನ ತೆಗೆದುಬಿಟ್ಟಿದ್ದ. ಆದರೆ ಈ ರಾಕ್ಷಸನಿಗೆ ಕೇವಲ ಒಂದೇ ಒಂದು ವರ್ಷಕ್ಕೆ ಬೇಲಾಗುತ್ತೆ. ಆತ ಜೈಲಿಂದ ಹೊರಗಡೆ ಬರ್ತಾನೆ. ಇದನ್ನ ಯಾವ ತಂದೆಗೆ ತಾನೇ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ? ಯಾವಾಗ ಕಾನೂನು ರೀತಿಯಲ್ಲಿ ನನ್ನ ಮಗಳಿಗೆ ನ್ಯಾಯ ಸಿಗೋದಿಲ್ಲ ಅನ್ನೋದು ಅರಿವಾಗುತ್ತೋ ಆಗ Shankara narayanan ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಅದರ ಬದಲಾಗಿ ಆ ರಾಕ್ಷಸನನ್ನ ಸಂಹಾರ ಮಾಡಿಬಿಡ್ತಾರೆ. ಅಂದ್ರೆ ಆತನ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಅದಾದ ಬಳಿಕ ಸಾಕಷ್ಟು ಬೆಳವಣಿಗೆ ಆಗಿತ್ತು. ಏನೇನು ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಸದ್ಯ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಅದನ್ನೇ ಹೋಲುವಂತಹ ಪ್ರಕರಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ಘಟನೆ ನಡೆದಿದ್ದು ಕೇರಳದ ಮಲಪ್ಪುರಂನ ಎಲಂಗೂರ್ನ ಮಂಜೇರಿ ಎನ್ನುವಂತಹ ಭಾಗದಲ್ಲಿ. ಅಲ್ಲಿ ಈ Shankara narayanan ಎನ್ನುವಂತಹ ವ್ಯಕ್ತಿ ಹೈನುಗಾರಿಕೆಯನ್ನ ಮಾಡಿಕೊಂಡು ತನ್ನ ಕುಟುಂಬವನ್ನ ಸಾಕಿ ಸಲಹುತ್ತಾ ಇದ್ರು. ಬಹಳ ನೆಮ್ಮದಿ ಇದ್ದಂತಹ ಕುಟುಂಬ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲೇ ಆ ಇಡೀ ಕುಟುಂಬದ ನೆಮ್ಮದಿ ಹಾಳಾಗಿ ಹೋಗಿಬಿಡುತ್ತೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಏಳನೇ ಕ್ಲಾಸನ್ನ ಓದ್ತಾ ಇದ್ದಂತ ಕೃಷ್ಣಪ್ರಿಯ ಎನ್ನುವಂತ ಹದಿಮೂರು ವರ್ಷದ ಹೆಣ್ಣು ಮಗಳು ಫೆಬ್ರವರಿ ಒಂಬತ್ತು ಎರಡು ಸಾವಿರದ ಒಂದನೇ ತಾರೀಕು ಆಕೆ ಸ್ಕೂಲಿಂದ ತನ್ನ ಮನೆಗೆ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಮನೆಗೆ ಬರಲೇ ಇಲ್ಲ ಆಕೆ. ಏಳು ಗಂಟೆ ಆಗತ್ತೆ, ಎಂಟು ಗಂಟೆ ಆಗತ್ತೆ, ಒಂಬತ್ತು ಗಂಟೆ ಆಗತ್ತೆ, ಬರಲೇ ಇಲ್ಲ. ಪೋಷಕರಿಗೆ ವಿಪರೀತವಾದಂಥ ಆತಂಕ ಶುರುವಾಗಿಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಮಗಳು ಮಾತ್ರ ಸಿಗ್ಲಿಲ್ಲ. ಹತ್ತನೇ ತಾರೀಕು ಅಂದ್ರೆ ಮಾರನೇ ದಿನ ಮಧ್ಯಾಹ್ನದ ಸುಮಾರಿಗೆ ಮನೆಯ ಸಮೀಪದಲ್ಲೇ ಇದ್ದಂಥ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಮಗಳ ದೇಹ ಸಿಗತ್ತೆ. ಅದನ್ನ ಪೋಷಕರಿಗೆ ನೋಡೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಹದಿಮೂರು ವರ್ಷದ ಆ ಹೆಣ್ಣು ಮಗಳ ದೇಹ ಇತ್ತಲ್ಲ, ಸಂಪೂರ್ಣ ನಜ್ಜು ಗುಜ್ಜಾಗಿ ಹೋಗ್ಬಿಟ್ಟಿರುತ್ತೆ. ಅತ್ಯಂತ ಭೀಕರವಾಗಿ ಆಕೆಯ ಪ್ರಾಣವನ್ನ ತೆಗೆಯಲಾಗಿರುತ್ತೆ. ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ, ಈ ಕೃತ್ಯವನ್ನ ಎಸಗಿದ್ದು ಬೇರಾರೂ ಅಲ್ಲ, ಈ ಹೆಣ್ಣು ಮಗಳ ಪಕ್ಕದ ಮನೆಯಲ್ಲೇ ಇದ್ದಂತ ಹಾಗೆ ಇವರಿಗೆ ಪರಿಚಯಸ್ಥನೂ ಕೂಡ ಆಗಿದ್ದಂತ ಅಹಮದ್ ಕೋಯಾ ಎನ್ನುವಂತಹ ವ್ಯಕ್ತಿ. ಹೆಚ್ಚು ಕಡಿಮೆ ಇಪ್ಪತ್ತ ನಾಲ್ಕರ ಆಸುಪಾಸು ಆತನಿಗೆ. ಆತ ಏನ್ ಮಾಡ್ತಾನೆ ಅಂದ್ರೆ, ಬಹಳ ದಿನಗಳಿಂದ ಹೆಣ್ಮಗಳ ಮೇಲೆ ಕಣ್ಣು ಹಾಕಿದ್ದ ಅಂತ ಕಾಣುತ್ತೆ. ಅವತ್ತು ಆಕೆ ಶಾಲೆ ಬಿಟ್ಟು ಮನೆಗೆ ಬರುವಂತಹ ಸಂದರ್ಭದಲ್ಲಿ ಆತ ಅಲ್ಲೆಲ್ಲೋ ಕೆಲಸ ಮಾಡ್ಕೊಂಡಿರ್ತಾನೆ. ತಕ್ಷಣವೇ ಈ ಹೆಣ್ಣು ಮಗಳನ್ನ ಎಳ್ಕೊಂಡು ಹೋಗಿರ್ತಾನೆ. ಎಳ್ಕೊಂಡು ಹೋದಾದ ಬಳಿಕ ಆಕೆಯನ್ನ ಅತ್ಯಂತ ಬರ್ಬರವಾಗಿ ಬಳಸ್ಕೊಂಡಿರ್ತಾನೆ. ಅದಾದ ಬಳಿಕ ಆಕೆಯ ಪ್ರಾಣವನ್ನ ತೆಗೆದು ಅದಾದ ನಂತರ ಆಕೆಯ ದೇಹವನ್ನ ತಂದು ಆ ನಿರ್ಮಾಣ ಹಂತದ ಕಟ್ಟಡದ ಒಳಗಡೆ ಎಸ್ದು ಹೋಗ್ಬಿಟ್ಟಿರ್ತಾನೆ. ಈ ಪ್ರಕರಣ ಎಲ್ಲ ಕಡೆಗಳಲ್ಲೂ ಕೂಡ ವಿಪರೀತ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ, ಪ್ರತಿಭಟನೆ ಆರಂಭ ಆಗತ್ತೆ, ಆ ರಾಕ್ಷಸನ ವಿರುದ್ಧ ತೀವ್ರವಾದಂಥ ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಗುತ್ತೆ. ಪೊಲೀಸರು ಈ ಪ್ರಕರಣವನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಆತನ ವಿರುದ್ಧ ಸಾಕ್ಷಿಯನ್ನ ಕಲೆ ಹಾಕೋದು ಪೊಲೀಸರಿಗೆ ಸವಾಲಿನ ಕೆಲಸ ಆಗ್ಲೇ ಇಲ್ಲ. ಯಾಕಂದ್ರೆ ಅಲ್ಲಿ ಸಾಕ್ಷಿ ನಾಶ ಅಂಥದ್ದೇನೂ ಕೂಡ ಆಗಿರ್ಲಿಲ್ಲ. ಯಾಕಂದ್ರೆ ಇದ್ರ ಹಿಂದೆ ಪ್ರಭಾವಿಗಳ ಕೈವಾಡ ಇನ್ನೊಂದು ಮಗದೊಂದು ಅಂಥದ್ದೇನೂ ಕೂಡ ಇರಲಿಲ್ಲ. ಹೀಗಾಗಿ ಬೇಕಾದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಸಿಗುತ್ತೆ. ಆ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಈ ಅಹಮದ್ ಕೋಯನನ್ನ ಪೊಲೀಸರು ಬಂಧಿಸ್ತಾರೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ವೈಷ್ಣೋದೇವಿ, ಅಮೃತ್ಸರ್, ಕಾಶ್ಮೀರ್ಗೆ ಟ್ರಿಪ್ ಆಯೋಜಿಸಿದೆ. ಕೇವಲ ಅರವತ್ತೆರಡು ಸಾವಿರದ ಏಳ್ನೂರು ರೂಪಾಯಿಗೆ Vaishno Devi, Amritsar, Wagah border, Golden Temple, Pahalgam, Gulmarg, Srinagar ಸುತ್ತಾಡಬಹುದು. ಎಂಟು ದಿನದ ಟ್ರಿಪ್ ಇದಾಗಿದ್ದು, ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಜೊತೆಗೆ twenty four into seven tour manager assistance, special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮೇ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧನ ಆದ ನಂತರ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗುತ್ತೆ. ಈತನ ವಿಚಾರಣೆ ಪ್ರಕ್ರಿಯೆ ಎಲ್ಲವೂ ಕೂಡ ಮುಕ್ತಾಯ ಆಗುತ್ತೆ. ಅದಾದ ಬಳಿಕ ಕೋರ್ಟ್ನಲ್ಲಿ ಟ್ರಯಲ್ ಆರಂಭ ಆಗುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲೇ ಈತನ ವಿಚಾರಣೆ ಮುಕ್ತಾಯ ಆದಂತಹ ಕಾರಣಕ್ಕಾಗಿ ಈತನಿಗೆ ಬೇಲ್ ಸಿಕ್ಕಿ ಬಿಡುತ್ತೆ. ಎರಡು ಸಾವಿರದ ಎರಡರಲ್ಲಿ ಬೇಲ್ ಸಿಗ್ತಾ ಇದ್ದ ಹಾಗೆ ಈತ ಜೈಲಿಂದ ಹೊರಗಡೆ ಬರ್ತಾನೆ. ಕೇವಲ ಒಂದೇ ಒಂದು ವರ್ಷಕ್ಕೆ ಈತನಿಗೆ ಬೇಲ್ ಸಿಗುತ್ತೆ. ಜೈಲಿನಲ್ಲಿ ಹೆಚ್ಚು ದಿನಗಳ ಕಾಲ ಈತ ಕಾಲವನ್ನ ಕಳೀಲಿಲ್ಲ. ಯಾವಾಗ ಈತನಿಗೆ ಬೇಲ್ ಸಿಗುತ್ತೋ ಇದನ್ನ ಸಹಿಸಿಕೊಳ್ಳೋದಿಕ್ಕೆ ಆ ಕೃಷ್ಣ ಪ್ರಿಯಳ ತಂದೆಗೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವರ ತಂದೆ ಅದಾದ ನಂತರ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಮಾತಾಡಿದ್ದಾರೆ. ಮಗಳನ್ನ ವಿಪರೀತವಾಗಿ ಹಚ್ಕೊಂಡಿದ್ರು, ಮಗಳನ್ನ ವಿಪರೀತವಾಗಿ ಪ್ರೀತಿಸ್ತಾ ಇದ್ರು. ಮಗಳು ಅತ್ಯಂತ ಭೀಕರವಾಗಿ ಪ್ರಾಣ ಕಳ್ಕೊಂಡ ನಂತರ ಒಂದೇ ಒಂದು ದಿನ ಅವರು ಸರಿಯಾಗಿ ನಿದ್ರೆಯನ್ನ ಮಾಡಿರೋದಿಲ್ಲ. ಸದಾಕಾಲ ಮಗಳ ಬಗ್ಗೆ ಯೋಚಿಸ್ತಾ ಇದ್ರಂತೆ. ಸದಾಕಾಲ ಅಕ್ಕಪಕ್ಕದವ್ರ ಮನೆ ಹತ್ರ, ತಮ್ಮ ಆತ್ಮೀಯರ ಹತ್ರ, ಕುಟುಂಬಸ್ಥರ ಹತ್ರ ಮಗಳ ಬಗ್ಗೆಯೇ ಮಾತಾಡ್ತಾ ಇರ್ತಾರಂತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವಾಗ ಮಗಳಿಗೆ ನ್ಯಾಯ ಸಿಗೋದಿಲ್ಲ ಅಂತ ಗೊತ್ತಾಯ್ತೋ, ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಅವರು ನಂಬಿಕೆಯನ್ನ ಕಳ್ಕೊಂಡು ಬಿಡ್ತಾರೋ, ಆಗ ಸ್ವತಃ ಕಾನೂನನ್ನ ಕೈಗೆತ್ಕೊಂಡು ಬಿಡ್ತಾರೆ. ಈ ಅಹಮದ್ ಕೋಯ ಜೈಲಿಂದ ಹೊರಗಡೆ ಬಂದು ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಇರ್ತಾನೆ, ಎಲ್ಲರ ಜೊತೆಗೂ ಕೂಡ ಆರಾಮಾಗಿ ಕಾಲ ಕಳೀತಿರ್ತಾನೆ. ಇದನ್ನ ನೋಡೋದಿಕ್ಕೆ ಅವರಿಗೆ ಸಾಧ್ಯವೇ ಆಗ್ಲಿಲ್ಲ.
ಆಗ ಒಂದು ದಿನ ಪ್ಲಾನ್ ಮಾಡಿ ಇನ್ನಿಬ್ಬರ ಸಹಾಯವನ್ನ ಪಡೆದುಕೊಂಡು ಆತನನ್ನ ಶೂಟ್ ಮಾಡಿ ಆತನ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಪ್ರಾಣವನ್ನ ತೆಗೆದು ಅವ್ರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಅಥವಾ ಎಸ್ಕೇಪ್ ಆಗುವಂತ ಪ್ರಯತ್ನವನ್ನ ಮಾಡೋದಿಲ್ಲ, ಸಾಕ್ಷಿನಾಶ ಮಾಡುವಂತ ಪ್ರಯತ್ನವನ್ನ ಮಾಡೋದಿಲ್ಲ, ಇನ್ನೊಂದು ಮಗದೊಂದು ಯಾವುದೂ ಕೂಡ ಮಾಡಲಿಲ್ಲ. ಅದರ ಬದಲಾಗಿ ನೇರವಾಗಿ ಹೋಗಿ ಸ್ಟೇಷನ್ಗೆ ಸರೆಂಡರ್ ಆಗ್ತಾರೆ. ಜೊತೆಗೆ ಅದಕ್ಕೆ ಬಳಸಿದ್ದಂಥ ವೆಪನ್ ಅನ್ನ ಕೂಡ ಅವರು ಸರೆಂಡರ್ ಮಾಡ್ತಾರೆ. ಜೊತೆಗೆ ತಾನೇ ಮಾಡಿದ್ದು ಅಂತ ಹೇಳಿ ಅಲ್ಲಿ ಒಪ್ಕೊಳ್ತಾರೆ, ನಾನೇ ಈ ಕೃತ್ಯವನ್ನ ಎಸಗಿದೆ ಅಂತ ಹೇಳಿ. ಬಹುತೇಕ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ಪ್ರಕರಣಗಳಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಈ ರೀತಿಯಾಗಿ ಕೊಲೆ ಮಾಡಿದಾಗ ಆ ಕೊಲೆಗಾರರ ವಿರುದ್ಧ ತೀವ್ರವಾದಂಥ ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಗ್ಬಿಡುತ್ತೆ. ಆದರೆ ಈ ಪ್ರಕರಣದಲ್ಲಿ ಉಲ್ಟಾ ಆಗಿಬಿಡುತ್ತೆ. Shankara narayanan ಯಾವಾಗ ಇಂಥದ್ದೊಂದು ಕೆಲಸವನ್ನ ಮಾಡಿದ್ರೋ, ಆತನ ಪ್ರಾಣವನ್ನ ತೆಗೆದ್ರೋ, ಆಗ ಇಡೀ ಕೇರಳದಲ್ಲಿ ಹೀರೋ ಆಗಿಬಿಡ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಇವ್ರ ಬಗ್ಗೆ ಚರ್ಚೆ ಶುರುವಾಗಿಬಿಡುತ್ತೆ. ಇವರನ್ನ ಹಾಡಿ ಹೊಗಳೋಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ಈ ಅಹಮದ್ ಕೋಯ ಇದ್ನಲ್ಲ, ಆತ ಮಾಡಿದ್ದು ಸಾಮಾನ್ಯವಾದಂಥ ಕೆಲಸ ಅಲ್ಲ. ಬರೀ ಹೆಣ್ಣು ಮಕ್ಕಳಿಗೆ ಮೆಸೇಜ್ ಮಾಡ್ದ, ಹೆಣ್ಣು ಮಕ್ಕಳಿಗೆ ಏನೋ ಪೀಡಿಸ್ತಾ ಇದ್ದ, ಕಾಡಿಸ್ತಾ ಇದ್ದ, ಇನ್ನೇನೋ ಮಾಡ್ತಿದ್ದ ಅಂದಾಗ ಆತನ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗಿದ್ದು ತಪ್ಪು ಅಂತ ನಾವು ವಾದ ಮಾಡ್ಬೋದಿತ್ತು, ಹೇಳ್ಬೋದಿತ್ತು. ಆದರೆ ಅಲ್ಲಿ ಅಹಮದ್ ಕೋಯ ಅಂತಹ ಕೆಲಸವನ್ನ ಮಾಡಿರಲಿಲ್ಲ. ಹೆತ್ತು ಹೊತ್ತು ಸಾಕಿ ಬೆಳೆಸಿದಂತಹ ಮಗಳನ್ನ ಅತ್ಯಂತ ಭೀಕರವಾಗಿ ಆತ ಪ್ರಾಣ ತೆಗೆದು ಬಿಟ್ಟಿದ್ದ. ಆಗ Shankara narayanan ಈ ರೀತಿಯಾಗಿ ಸೇಡು ತೀರಿಸಿಕೊಳ್ತಾ ಇದ್ದ ಹಾಗೆ ಜನ ಅದನ್ನ ಬೇರೆ ರೀತಿಯಲ್ಲಿ ನೋಡ್ಲಿಲ್ಲ. ಅದರ ಬದಲಾಗಿ Shankara narayananರನ್ನೇ ಬೆಂಬಲಿಸುವಂತ ಕೆಲಸವನ್ನ ಮಾಡ್ತಾರೆ. Shankara narayananರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಲೇಬೇಕಾಗತ್ತೆ. ಯಾಕಂದ್ರೆ ಕಾನೂನು ಆ ಪ್ರಕ್ರಿಯೆ ಇರುತ್ತಲ್ಲ, ಅದಕ್ಕೆ ಒಳಗೊಳ್ಳಲೇಬೇಕಾಗತ್ತೆ. ಹೀಗಾಗಿ Shankara narayananರನ್ನ ಅರೆಸ್ಟ್ ಮಾಡಲಾಗತ್ತೆ. ಅರೆಸ್ಟ್ ಮಾಡಾದ ಬಳಿಕ ಸೆಷನ್ ಕೋರ್ಟ್ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೂಡ ವಿಧಿಸುತ್ತೆ, ಇಂತಿಷ್ಟು ವರ್ಷಗಳ ಕಾಲ ಅಂತ ಹೇಳಿ. ಅದಾದ ಬಳಿಕ ಕೇರಳ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಲಾಗುತ್ತೆ. ಆಗ ಕೇರಳ ಹೈಕೋರ್ಟ್ ಎರಡು ಸಾವಿರದ ಆರರಲ್ಲಿ ಒಂದು ಐತಿಹಾಸಿಕ ತೀರ್ಪನ್ನ ಪ್ರಕಟ ಮಾಡುತ್ತೆ. ಕೇರಳ ಹೈಕೋರ್ಟ್ಗೆ ಹೋಗುವಂತ ಸಂದರ್ಭದಲ್ಲಿ ಏನಾಗ್ಬಿಟ್ಟಿರುತ್ತೆ ಅಂದ್ರೆ, ಈ ಪ್ರಕರಣ ತೀರಾ ಗಂಭೀರ ಸ್ವರೂಪವನ್ನು ಪಡ್ಕೊಂಡಿರುತ್ತೆ. ಜನಾಭಿಪ್ರಾಯ ಹೇಗಿರುತ್ತೆ ಅಂದ್ರೆ Shankara narayanan ಪರವಾಗಿಯೇ ಇರುತ್ತೆ. ಅಂದ್ರೆ ಎಲ್ಲರೂ Shankara narayananರನ್ನ ಹಾಡು ಹೊಗಳ್ತಿರ್ತಾರೆ, Shankara narayan ಮಾಡಿ ಸರಿ ಎನ್ನುವಂತ ಮಾತನ್ನು ಹೇಳ್ತಿರ್ತಾರೆ. ಆದ್ರೆ Shankara narayan ಈ ಕೃತ್ಯ ಎಸಗಿದ್ದಕ್ಕೆ ಬೇಕಾದಷ್ಟು ಸಾಕ್ಷ್ಯಾಧಾರಗಳೆಲ್ಲವೂ ಇದ್ದಂತ ಕಾರಣಕ್ಕಾಗಿ ಸೆಷನ್ ಕೋರ್ಟ್ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿರುತ್ತೆ. ಆದ್ರೆ ಕೇರಳ ಹೈಕೋರ್ಟ್ ಯಾವ ರೀತಿಯಾಗಿ ತೀರ್ಪನ್ನ ಕೊಡುತ್ತೆ ಅಂದ್ರೆ, Shankara narayan ನಿರ್ದೋಷಿ ಅಥವಾ ನಿರಪರಾಧಿ ಎನ್ನುವಂತ ತೀರ್ಪನ್ನ ಪ್ರಕಟ ಮಾಡುತ್ತೆ. ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಪ್ರಕಟವನ್ನ ಮಾಡುತ್ತೆ ಅಂದ್ರೆ, ಈ ಅಹಮದ್ ಕೋಯ ಹಿನ್ನೆಲೆ ಸರಿ ಇರಲಿಲ್ಲ. ಈತ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದಂತಹ ವ್ಯಕ್ತಿ, ಈತನಿಗೆ ಸಾಕಷ್ಟು ಶತ್ರುಗಳು ಇದ್ರು. ಹೀಗಾಗಿ ಆ ಶತ್ರುಗಳಲ್ಲಿ ಯಾರಾದ್ರೊಬ್ರು ಆತನ ಪ್ರಾಣವನ್ನ ತೆಗೆದಿರಬಹುದು, Shankara narayanನೇ ಪ್ರಾಣವನ್ನ ತೆಗೆದ್ರು ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಕೇರಳ ಹೈಕೋರ್ಟ್ ಹೇಳುತ್ತೆ. ಜೊತೆಗೆ ಆ ಸಂದರ್ಭದಲ್ಲಿ ಏನಾಗ್ಬಿಟ್ಟಿರುತ್ತೆ ಅಂದ್ರೆ, ಈ ಅಹಮದ್ ಕೋಯನನ್ನ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಯಾರೂ ಕೂಡ ಇರಲಿಲ್ಲ, ಆತನ ಪರವಾಗಿ ನಿಂತ್ಕೊಳ್ಳೋದಕ್ಕೂ ಕೂಡ ಯಾರೂ ಕೂಡ ಇರಲಿಲ್ಲ. ಹೀಗಾಗಿ ಈ ರೀತಿಯಾಗಿ ಒಂದು ತೀರ್ಪು ಪ್ರಕಟ ಆಗುತ್ತೆ. ಅದಾದ ಬಳಿಕ ಈ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತು. Shankara narayananಗೆ ಹೈಕೋರ್ಟ್ ದಯೆ ತೋರುವಂತ ಕೆಲಸವನ್ನ ಮಾಡ್ತು. ಜೊತೆಗೆ Shankara narayan ಮಾಡಿದಂಥ ಕೆಲಸವನ್ನ ಕಾನೂನು ರೀತಿಯಲ್ಲಿ ಮೆಚ್ಚಿಕೊಳ್ಳೋದಿಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ಹೃದಯದಿಂದ ನ್ಯಾಯಾಧೀಶರು ಇಂಥದ್ದೊಂದು ತೀರ್ಪನ್ನ ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಒಂದಷ್ಟು ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೆಯಿತು. ಅದಾದ ಬಳಿಕ ಶಂಕರನಾರಾಯಣ ಜೈಲಿಂದ ಹೊರಗಡೆ ಬರ್ತಾರೆ. ಇಡೀ ಕೇರಳದಲ್ಲಿ ಹೀರೋ ಎನ್ನುವ ರೀತಿಯಲ್ಲೇ ಬಿಂಬಿತರಾಗಿರ್ತಾರೆ. ಸಾಕಷ್ಟು ಸಂದರ್ಶನಗಳು ಕೂಡ ನಿಮಗೆ ಅವ್ರಿಗೆ ಸಂಬಂಧಪಟ್ಟಾಗ ಸಿಗುತ್ತೆ. ನಿಮಗೆ ಮಲಯಾಳಂ ಭಾಷೆ ಗೊತ್ತಿದ್ದಂಥವರು ಆ ಸಂದರ್ಶನವನ್ನು ಕೂಡ ವೀಕ್ಷಣೆ ಮಾಡಬಹುದು. ಈ ರೀತಿಯಾಗಿ ಇದ್ದಂತಹ ವ್ಯಕ್ತಿ ಅಂತಿಮವಾಗಿ ಇವತ್ತು ಅನಾರೋಗ್ಯ ಸಮಸ್ಯೆ ಇದ್ದಂಥ ಕಾರಣಕ್ಕಾಗಿ ವಿಧಿವಶರಾಗಿದ್ದಾರೆ. ಇವತ್ತು ಮತ್ತೊಮ್ಮೆ ಇಡೀ ಕೇರಳ ಅಥವಾ ಇಡೀ ದೇಶ ಅವ್ರನ್ನ ನೆನಪು ಮಾಡಿಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದೆ. ಇತ್ತೀಚೆಗೆ ತುಂಬ ಪ್ರಕರಣಗಳನ್ನ ನಾವು ಗಮನಿಸ್ತಾ ಇರ್ತೀವಿ. ಸುದೀರ್ಘ ವರ್ಷದವರೆಗೂ ಕೂಡ ನ್ಯಾಯ ಸಿಗೋದಿಲ್ಲ ಅಥವಾ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಇಡೋದಕ್ಕೆ ಸಾಧ್ಯ ಆಗದಂಥ ಒಂದಷ್ಟು ಪ್ರಸಂಗಗಳೆಲ್ಲವನ್ನೂ ಕೂಡ ನಾವು ಗಮನಿಸ್ತಾ ಇದ್ದೇವೆ. ಅಂತಹ ಸಂದರ್ಭದಲ್ಲಿ ಶಂಕರನಾರಾಯಣನ್ ಮಾಡಿದಂಥ ಕೆಲಸ ಇದೆಯಲ್ಲ, ಆಗಾಗ ಮತ್ತೆ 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 ಸಾರ್ವಜನಿಕರಿಗೆ ನೆನಪಾಗ್ತಾ ಇರುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.